M F C team ಪಂಡ ಪಿಲಿಟ್ ಬಾರಿ ಪುದರ್ ಪೋಯಿನಕುಲು. ಊರು ಮಾತ್ರ ಅತ್ ಪರ ಊರುಡ್ಲ M F C team ದಕ್ಲೆಗ್ ಮಲ್ಲ ಫ್ಯಾನ್ಸ್ ಉಲ್ಲೆರ್. ದಾಯ ಪಂಡ Piliparbha ದ hattrick winner M F C team ದಕುಲು. ಐತ ಒಟ್ಟಿಗೆ ಪುತ್ತೂರ್ದ ಪಿಲಿಗೊಬ್ಬುದ ಹ್ಯಾಟ್ರಿಕ್ ವಿನ್ನರ್ಲ ಅಂದ್. ಆಂಡ ಎಂಕುಲು ಇನಿ ಪನಿಯರ ಪಿದರ್ದಿನ ಸ್ಟೋರಿ ಅವು ನಿಕುಲು ಕೇನಿ ಬೊಕ್ಕ ನಿಕ್ಲೆಗ್ M F C team ದ ಮಿತ್ ನನಾತ್ ಅಭಿಮಾನ ಪುಟ್ಟುಂಡು. ದಯಪಂಡ ಕರಿನ ನಾಲು ವರ್ಷದಿಂಚ ಇರುವತ್ತ ರಡ್ಡ್ ಪೆತ್ತಲೆನ್ ಸಾಂಕುನ ಗೋಶಾಲೆ ನಡಪಾವುನ ಒಂಜಿ ಪುಣ್ಯದ ಬೇಲೆನ್ M F C team ದಕುಲು ನಡಪಾವೊಂದು ಬರೊಂದುಲ್ಲೆರ್. ಪಾಂಡೇಶ್ವರದ ಮಹಾಲಿಂಗೇಶ್ವರ ದೇವಸ್ಥಾನಡ್ ರಡ್ಡ್ ಪೆತ್ತರ್ದು ಶುರುವಾದ ಇನಿ ಕಾನಗ ಇರುವತ್ತ ರಡ್ಡ್ ಪೆತ್ತ ಸಾಂಕುನ ಒಂಜಿ ಗೋಶಾಲೆನ್ M F C team ದ ಜವನಿಯರು ನಡಪಾವೊಂದುಲ್ಲೆರ್. ಒಂದು ಪೇರು ಮಾರ್ದು ಕಾಸು ಮಲ್ಪುನ ಉದ್ದೇಶಡ್ ಮಲ್ತಿನತ್ ಬದಲಾದ ಅಲ್ಪ ಪೆತ್ತದ ಪೇರು ಅತ್ತನ ನೆಯ್ ದಾದ ತಿಕ್ಕೊಂಡು ಅವೆನ್ ಮಾತ ಅವೇ ದೇವಸ್ಥಾನದ ಖರ್ಚುಗೆ ಬಳಕೆ ಮಲ್ತೊಂದುಲ್ಲೆರ್. ಪೆತ್ತ ಸಾಂಕೆರೆ ಶುರು ಮಲ್ತಿನೆಡ್ದು ಬೊಕ್ಕ ಒಲ್ಪ ಸ್ಪರ್ಧೆಗ್ ಪೋಂಡಲ M F C ಟೀಮ್ಗ್ ಒಂಜಿ ಪ್ರೈಸ್ ಗ್ಯಾರಂಟಿ ಪನ್ಪಿನ ನಂಬಿಕೆಲ ಪುಟ್ಟುದುಂಡು. ದೀಪಾವಳಿಗೆ M F C team ದಕುಲು ಬೊಕ್ಕ ಟೀಮ್ the well wisher ನಕುಲು ಮಾತೆರ್ಲ ಒಟ್ಟಾದ್ ಪಾಂಡೇಶ್ವರದ ಗೋಶಾಲೆಡು ಗೋಪೂಜೆದ ಕಾರ್ಯಕ್ರಮ ನಡಪಾಯರು. ಪ್ರತಿ ವರ್ಷಲ ಮುಲ್ಪ ತುಡರ್ ಪರ್ಬಗ್ ಗೋಪೂಜೆದ ಕಾರ್ಯಕ್ರಮ ನಡತೊಂದುಂಡು. ನಿಕುಲು ತೂವೊಂದುಲ್ಲರು ವಿಡಿಯೋಡು ಬಾರಿ ಶೋಕದ ಗೋಶಾಲೆಲ್ಲ ತೂವೊಂದುಲ್ಲರು. ಸೊ ಪ್ರತಿ ವರ್ಷ ನಡಪ ಒಂದು ಬರೊಂದುಲ್ಲೆರ್ ಮುಲ್ಪ ಗೋಶಾಲೆಡ್ ಗೋಪೂಜೆ ಬೊಕ್ಕ ದೇವಸ್ಥಾನಡ್ಲ ಪೂಜೆ ನಡಪುಂಡು. ಇನಿ ನಮ್ಮ ವಿಡಿಯೋ ಮಲ್ತೊಂದಿಪ್ಪುನ ಉದ್ದೇಶದಾದ ಪಂಡ ಗೋಶಾಲೆನ ಕರಿನ ನಾಲು ವರ್ಷದಿಂಚ ನಡಪ ಒಂದು ಬೈದಿನ M F C team ದಕ್ಲೆಗ್ ನಿಕ್ಲೇನ ಒಂತೆ ಸಾಕಾರ ಬೋರ್ಡು. ದಾಯಪಂಡ ಒಂಜಿ ಪೆತ್ತ ಸಾಂಕೆರೆ ಏತ್ ಬಂಗ ಉಂಡು, ಖರ್ಚು ದಾದ ಮಾತ ಉಂಡು ಪಂದು ಪೆತ್ತ ಸಾಂಕಿನಕ್ಲೆಗ್ ಮಾತ್ರ ಗೊತ್ತು. ಅಂಚಾದ ನಿಕುಲು ಮಾತ M F C team ದ ಪಿಲಿನ ತೂತಾರ್ ಬೆಂಬಲಿಸಾದಾರ್. ಪೆತ್ತ ಸಾಂಕುನ ಗೋಶಾಲೆ ನಡಪಾವನ ಒಂಜಿ ಪುಣ್ಯದ ಬೇಲೆಗ್ಲ ಸಾತ್ ಕೊರಿಯರ್ ಪಂದಾಂಡ ಟೀಮ್ ದಕ್ಲೆಗ್ ನನಾತ್ ಬಲ ಬರ್ಪುಂಡು. ನಿಕ್ಲೇನ ಒಂಜಿ ಬರ್ತ್ಡೇ ಇಪ್ಪಡು, ಆನಿವರ್ಸರಿ ಇಪ್ಪಡು, ಅತ್ತನ ಬೇತೆ ದಾದಾಂಡ ಒಂಜಿ ಸ್ಪೆಷಲ್ ಒಕೇಶನ್ ಇಪ್ಪುನಗ ನಿಕ್ಲೆಗ್ ದಾದಾಂಡ ಒಂಜಿ ಸಹಾಯ ಮಲ್ಪೊಡು, ಸಮಾಜಮುಖಿ ಬೇಲೆಗ್ ಸಹಾಯ ಆವೊಡು ಪನ್ಪಿನ ಮನಸ್ಸಿತ್ತಂಡ ನಿಕ್ಲೆಗ್ ಸ್ಕ್ರೀನ್ ನಮ್ಮ ನಂಬರ್ ಪಾಡ್ದ ಒಂದು M F C ಟೀಮದ ಅಧ್ಯಕ್ಷರು ಬೊಕ್ಕ ಉಪಾಧ್ಯಕ್ಷರನ ನಂಬರ್ ಒಂದು. ಸೊ ನಿಕ್ಲೆಗ್ ಈ ನಂಬರ್ಗ್ ಕಾಲ್ ಮಲ್ಪೊಲಿ. ನಿಕ್ಲೆಗ್ ದಾದಾಂಡ್ಲ ಒಂಜಿ ಸ್ಪೆಷಲ್ ಒಕೇಶನ್ ಇಪ್ಪುನಾಗ ಒಂಜಿ ಸಮಾಜಮುಖಿ ಬೇಲೆಗೊಂತೆ ಸಹಾಯ ಮಲ್ಪೊಡು ಪಂದ ಮನಸ್ಸಿತ್ತಂಡ ಖಂಡಿತವಾದ್ಲ ನಿಕುಲು ಸಹಕಾರ ಮಲ್ಪೊಲಿ. ಐತ ಒಟ್ಟಿಗೆ ಆಯ್ನಾತ್ ಈ ಒಂಜಿ ವಿಡಿಯೋನು ಶೇರ್ ಮಲ್ತದು ಗೋಶಾಲೆ ನಡಪಾವುನ ಪುಣ್ಯದ ಬೇಲೆಗ್ M F C team ದಕ್ಲೆಗ್ ನಿಕುಲು ಸಾತ್ ಕೊರ್ಲೆ. ಮಾತೆರೆಗ್ಲ ಸೊಲ್ಮೆಲು.